ಗಾಂಧಿನಗರ ರಾಮಚಂದ್ರಪುರ ಪ್ರಧಾನ ಕಚೇರಿಯಲ್ಲಿ ಜಾತಿ ಗಣತಿಯಲ್ಲಿ ದೋಷ ಮತ್ತು ಸಿಗಂದೂರ್ ಜಾತಿ ನೋಂದಣಿ ಮಾಡಿ ಎಂದು ಕರ್ನಾಟಕ ರಾಜ್ಯ ಸಿಗಂದೂರ್ ಸಂಘದ ಅಧ್ಯಕ್ಷರಾದ ಆರ್ ಕಂದಸ್ವಾಮಿ, ಉಪಾಧ್ಯಕ್ಷರಾದ ವಿಟಿ ಪಿಂಚಂಡಿ, ಕಾರ್ಯದರ್ಶಿ ವಿ ವಡಿವೇಲು, ಖಜಾಂಚಿ ಡಿ ಚಂದ್ರಶೇಖರ್ ಅವರು ಮಾಧ್ಯಮಗೋಷ್ಠಿ ಏರ್ಪಡಿಸಿದ್ದರು. ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ ಸಹಕಾರ ನೀಡಿದರು. ಅಧ್ಯಕ್ಷರಾದ ಆರ್ ಕಂದಸ್ವಾಮಿಯವರು ಮಾತನಾಡಿ, ನೇಕಾರ ವೃತ್ತಿ ಪ್ರಧಾನ ಸಿಗಂದೂರ್ ಜಾತಿಯು ರಾಜ್ಯದಲ್ಲಿ ಆರು ಲಕ್ಷ ಜನಸಂಖ್ಯೆ ಇದೆ. ಆದರೆ ಜಾತಿ ಗಣತಿಯಲ್ಲಿ ಕಡಿಮೆ ತೋರಿಸಲಾಗಿದೆ. ನೇಕಾರ ಸಮುದಾಯಗಳು ಒಟ್ಟಾರೆ ಐವತ್ತು ಲಕ್ಷಕ್ಕೂ ಅಧಿಕ ಜನಸಂಖ್ಯೆಯಾದರೆ ರಾಜ್ಯ ಜಾತಿ ಗಣತಿಯಲ್ಲಿ ಸಮರ್ಪಕವಾಗಿ ಗಣತಿಯಾಗಿಲ್ಲ. ಆದ್ದರಿಂದ ಮೀಸಲಾತಿಯಲ್ಲಿ ನಮ್ಮ ಸಮುದಾಯಕ್ಕೆ ಅನ್ಯಾಯವಾಗುವ ಸಾಧ್ಯತೆ ಇದೆ. ಸೆಗಂದೂರು ಸಮುದಾಯವು ಕರ್ನಾಟಕದಾದ್ಯಂತ ಹರಡಿಕೊಂಡಿದೆ. ನಮ್ಮ ಪ್ರಗತಿ ಮತ್ತು ರಾಜ್ಯದ ಅಭಿವೃದ್ಧಿ ಎರಡಕ್ಕೂ ಕೊಡುಗೆ ನೀಡುತ್ತಿದೆ. ಪ್ರಸ್ತುತ ನಮ್ಮ ಸಮುದಾಯವನ್ನ ಟು ಎ ವರ್ಗದ ಅಡಿಯಲ್ಲಿ ವರ್ಗೀಕರಿಸಲಾಗಿದೆ. ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಹದಿನೈದು ಪರ್ಸೆಂಟ್ ಮೀಸಲಾತಿಯನ್ನ ಹೊಂದಿದೆ. ಆದಾಗ್ಯೂ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ಸಲ್ಲಿಸಿದ ಜಾತಿ ಗಣತಿಯ ವರದಿಯು ನಮ್ಮ ನೇಕಾರ ಸಮುದಾಯದ ಮೇಲೆ ತೀವ್ರ ಪರಿಣಾಮ ಬೀರಿದೆ. ವರದಿಯಲ್ಲಿ ಉಲ್ಲೇಖಿಸಲಾದ ಅಂಕಿಅಂಶಗಳು ಗಮನಾರ್ಹ ತೊಂದರೆಯನ್ನುಂಟು ಮಾಡಿವೆ. ಆದ್ದರಿಂದ ನೇಕಾರ ಸಮುದಾಯಗಳ ಒಕ್ಕೂಟದ ಮೂಲಕ ಈ ಅಂಕಿಅಂಶಗಳನ್ನ ಮರುಪರಿಶೀಲಿಸಿ ಮರು ಮೌಲ್ಯಮಾಪನ ಮಾಡುವಂತೆ ನಾವು ಸರ್ಕಾರವನ್ನ ಒತ್ತಾಯಿಸಿದ್ದೇವೆ. ಈ ಪರಿಸ್ಥಿತಿಯನ್ನ ಸುಧಾರಿಸಲು ಮತ್ತು ನಮ್ಮ ಹಿಂದುಳಿದ ನೇಕಾರ ಸಮುದಾಯದ ನಿಜವಾದ ಜನಸಂಖ್ಯೆಯನ್ನ ಸಕಲ ಪುರಾವೆಗಳೊಂದಿಗೆ ಸರ್ಕಾರದ ಗಮನಕ್ಕೆ ತರಲು ನಿರ್ಧರಿಸಿದ್ದು, ನೇಕಾರ ಒಕ್ಕೂಟ ಡಾಟ್ ಇನ್ನಲ್ಲಿ ನೋಂದಾಯಿಸಿಕೊಳ್ಳುವುದು ಅತ್ಯಗತ್ಯ. ನಾವು ಸಂಘಟಿತ ಹೋರಾಟ ಮಾಡಲು ವಿಫಲವಾದರೆ ನಮ್ಮ ಪ್ರಸ್ತುತ ಹದಿನೈದು ಪರ್ಸೆಂಟ್ ಮೀಸಲಾತಿಯನ್ನ ಕಳೆದುಕೊಳ್ಳಬಹುದು. ಇದು ನಮ್ಮ ನಿಮ್ಮೆಲ್ಲರ ಭವಿಷ್ಯ ಹಾಗೂ ಮುಂದಿನ ಪೀಳಿಗೆಗೆ ಮಾರಕವಾಗಬಹುದು. ಆದ್ದರಿಂದ ರಾಜ್ಯಾದ್ಯಂತ ನೆಲೆಸಿರುವ ತಾವೆಲ್ಲರೂ ತಕ್ಷಣ ನೋಂದಾಯಿಸಿಕೊಳ್ಳುವಂತೆ ನಮ್ಮ ಸಮುದಾಯದ ಇತರೆ ಜಿಲ್ಲೆಗಳಲ್ಲಿರುವ ಸಂಬಂಧಿಕರಿಗೆ, ಮಿತ್ರರಿಗೆ, ಕುಟುಂಬದವರಿಗೆ ತಿಳಿಸುವಂತೆ ನಾವು ವಿನಂತಿಸುತ್ತೇವೆ. ದಯವಿಟ್ಟು ತಾವೆಲ್ಲರೂ ನಮ್ಮ ವೆಬ್ಸೈಟ್ ನೇಕಾರ ಒಕ್ಕೂಟ ಡಾಟ್ ಇನ್ ಲಾಗಿನ್ ಆಗಿ ನೋಂದಾಯಿಸಲು ಕೋರಲಾಗಿದೆ.
இந்த அருமையான பத்திரிகையாளர் சந்திப்பிற்கு உங்களை அழைத்து இங்கு நீங்கள் வந்திருப்பதற்கு கர்நாடகா செங்குந்தர் சங்கம் சார்பில் நன்றியையும் வாழ்த்துக்களையும் தெரிவிக்கிறோம். நீங்கள் வந் நீங்கள் அனைவரும் வந்ததற்கு மிக மிக பெருமைப்படுகிறோம். முக்கியமான நோக்கம் என்னவென்றால் ஜாதி வாரி கணக்கெடுப்பு. ஏதோ ஒரு தவறுதலாக நம் செங்குந்தர் இன மக்கள், குறிப்பாக நம் செங்குந்தர் இன மக்கள் குறைவான எண்ணிக்கையில் அரசாங்கத்திற்கு தரப்பட்டிருக்கிறது. அது சரியல்ல. இப்பொழுது நாம் செங்குந்தர் இனம் ஆறு லட்சம் பேர் கர்நாடகாவில், கர்நாடகா மாநிலத்தில் பரவி இருக்கின்றோம்.
இதை சரி செய்ய வேண்டும். அரசாங்கத்திற்கு இதை கொண்டு போக வேண்டும். இதை கொண்டு போவதற்கு நாம் இணைந்திருக்கும் நெசவாளர் கூட்டமைப்பு முக மூலமாக, கர்நாடகா நெசவாளர் கூட்டமைப்பு மூ மூலமாக ஒரு ஆப் ரெடி செய்திருக்கிறோம். நேகாரா ஒக்கூட்டா டாட் இன், நேகாரா ஒக்கூட்டா டாட் இன் என்ற ஆப் மூலம் ஒவ்வொரு செங்குந்தர்களும் அதில் பதிவு செய்ய வேண்டுமாய் மிக தாழ்மையுடன் கேட்டுக்கொள்கிறேன். இப்பொழுது நாம் டூ ஏ கேட்டகரியில் இருக்கின்றோம். அதாவது பதினைந்து பர்சன்ட் சலுகை, கல்வியிலும் வேலை வாய்ப்பிலும் சலுகை சலுகை பெற்றுக் கொண்டிருக்கின்றோம். இப்பொழுது இந்த உக்தியை பிரயோகப்படுத்தி, இந்த ஆப்பை பிரயோகப்படுத்தி நாம் நம் செங்குந்தர் இன மக்கள் மொத்த தொகையை கவர்மெண்ட்டுக்கு, அதாவது அரசாங்கத்திற்கு தெரியப்படுத்தாவிட்டால் நம் பிற்கால சந்ததிகள் மிக மிக துயரப்படும். தயவு செய்து நம் இன மக்கள், செங்குந்த இன மக்கள் அனைவரும் இந்த ஆப்பை யூஸ் செய்து எல்லா மக்களையும் ஒன்றிணைக்குமாறு கேட்டுக்கொள்கிறேன். தவிர உங்கள் சொந்தங்கள் பல மா பல மாவட்டங்களில் இருக்கின்றார்கள், அவர்களுக்கும் தெரியப்படுத்தி இதை இதை ஒருங்கிணைக்குமாறு மிக தாழ்மையுடன் கேட்டுக்கொள்கிறேன். வாழ்த்துக்கள். என் என் பக்கத்தில் இருப்பவர் Chandrasekhar, treasurer, secretary mister Vadivelu, Pichandi vice president, Venkatesan joint secretary. தயவுசெய்து பிச்சாண்டி அவர்களை பேசுமாறு மிக தாழ்மையுடன் கேட்டுக்கொள்கிறேன்.
ಸರ್, ಎಲ್ರಿಗೂ ನಮಸ್ಕಾರ. ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ನಮ್ಮ ಸಂಘವು ಕರ್ನಾಟಕ ಸೆಂಗುಂದರ್ ಸಂಘ ಅಂತ. ಇದು ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ಒಂದು ಅಂಗ. ಕರ್ನಾಟಕ ರಾಜ್ಯ ನೇಕಾರ ಸಮುದಾಯದ ಒಕ್ಕೂಟದಲ್ಲಿ ಇಪ್ಪತ್ತಾರು ಅಂಗಗಳಿದ್ದಾವೆ. ಅದರಲ್ಲಿ ನಮ್ಮ ಸೆಂಗುಂದರ್ದು ಒಂದು ಅಂಗ. ಈಗ ಮುಖ್ಯವಾಗಿ ಜಾತಿ ಗಣತಿ ಅನ್ನೋದು ಸರ್ಕಾರ ನಮಗೆಲ್ರಿಗೂ ಹೇಳ್ಕಳಿಸಿದೆ, ಎಷ್ಟೆಷ್ಟು ಜನಗಳು ಯಾವ್ಯಾವ ಜಾತಿಯಲ್ಲಿದ್ದೀರಾ ಅಂತ ಬೇಕು ಅಂತ. ನಾವು ಕರ್ನಾಟಕ ಸೆಂಗುಂದರ್ ಸಂಘ ಅಂದರೆ ನಾವು ನೇಕಾರರು. ನಮ್ಮ ನೇಕಾರಿಕೆ ಮಾಡೋ ಜನ ಪ್ಲಸ್ ನಾವು ನೇಕಾರರು ಎಲ್ಲ ಕರ್ನಾಟಕದಲ್ಲಿ ಒಂದು ಐದರಿಂದ ಆರು ಲಕ್ಷ ಜನ ಇದ್ದೀವಿ. ಸರ್ಕಾರ ಭಾಳ ಕಡಿಮೆ ಲೆಕ್ಕದಲ್ಲಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ನೋಂದಣಿ ಆಗಿರ್ತಕ್ಕಂಥ ಸಂಖ್ಯೆನ ಕೊಟ್ಟಿದೆ. ಆ ಸಂಖ್ಯೆ ನಮಗೆ ಸಮಾಧಾನ ಇಲ್ಲ. ಸರ್ಕಾರ ಮಾಡಿರೋದು ಜಾತಿ ಗಣತಿ ನಾವು ಒಪ್ಕೋತೀವಿ, ಅದು ಎಲ್ರಿಗೂ ಒಳ್ಳೆಯದೇ. ಬಟ್ ಕೊಟ್ಟಿರ್ತಕ್ಕಂಥ ಸಂಖ್ಯೆ ಭಾಳ ಕಡಿಮೆ ಇದೆ. ನಾವು ಐದು ಲಕ್ಷ ಜನ ಇದ್ಕೊಂಡು ನಾವು ಯಾಕೆ ಎಲ್ಲರೂ ಹೋಗಿ ನೋಂದಾಯಿಸ್ಕೋಬಾರ್ದು ಅಂತ ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದಿಂದ ಒಂದು ಆ್ಯಪ್ ಕೊಟ್ಟಿದ್ದಾರೆ ನಮ್ಮ ವೆಬ್ಸೈಟು, ನಮ್ಮ ಸೆಂಗುಂದರ್ ಸಂಘಕ್ಕೆ. ಆ ಆ್ಯಪ್ ವೆಬ್ಸೈಟಲ್ಲಿ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಸೆಂಗುಂದರ್ಗಳು ಹೋಗಿ ಆ್ಯಪ್ ಓಪನ್ ಮಾಡಿ ಅವ್ರವ್ರ ಮನೇಲಿರ್ತಕ್ಕಂಥ ಎಲ್ಲ ಮೆಂಬರ್ಸು ಅದರಲ್ಲಿ ನೋಂದಾಯಿಸ್ಕೊಂಡ್ಬಿಟ್ರೆ ಅವರು ಕರ್ನಾಟಕದಲ್ಲಿ ಸೆಂಗುಂದರ್ಗೆ ಎಷ್ಟು ಜನ ಇದ್ದೀವಿ ಅಂತ ಗೊತ್ತಾಗುತ್ತೆ. ಆ ಆ್ಯಪ್ ನೀವು ಓಪನ್ ಮಾಡಿದ್ರೆ ಅಪ್ಲಿಕೇಶನ್ ನಮ್ಮ ಹತ್ರ ಇದು ಇರೋ ಥರನೇ ಬರುತ್ತದು, ಹೆಸರು ಬರುತ್ತೆ, ಅವರು ಯಾ ಯಾವ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಯಲ್ಲಿದ್ದಾರೆ, ಅವರು ಏನು ಕೆಲಸ ಮಾಡ್ತಾಯಿದ್ದಾರೆ, ಅವ್ರ ಟೆಲಿಫೋನ್ ನಂಬರ್ ಏನು, ಆಧಾರ್ ಕಾರ್ಡ್ ನಂಬರ್ ಏನು. ಆಧಾರ್ ಕಾರ್ಡ್ ನಂಬರ್ ಏನಕ್ಕೆ ಹಾಕಿದ್ದೀವಿ ಅಂದರೆ ಯಾರು ಬೇಕಾದ್ರೂ ಹಾಕೊಂಡ್ಬಿಡ್ಬೋದು.
ಈಗ ಸರ್ಕಾರಕ್ಕೆ ನಾವು ಇದನ್ನು ಕೊಟ್ಟರೆ, ಸರ್ ತಗೊಳ್ಳಿ ಸರ್, ರ್ಯಾಂಡಮ್ ಆಗಿ ಚೆಕ್ ಮಾಡಿ, ಈ ಆಧಾರ್ ನಂಬರ್ ಹೊಡೀರಿ, ಇವ್ರು ಸೆಂಗುಂದರ ಇಲ್ವಾ ಅಂತ ಗೊತ್ತಾಗಲಿ ಅನ್ನೋ ಒಂದು ದೃಷ್ಟಿಯಿಂದ ಇದು ನಾವು ಎಲ್ರಿಗೂ ಕೇಳ್ತಾ ಇದ್ವಿ. ದಯಮಾಡಿ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಸೆಂಗುಂದರ್ಸು ಅವರವರ ಮನೆಯಲ್ಲಿರ್ತಕ್ಕಂಥ ಅವ್ರ ಜೊತೆಗಿರತಕ್ಕಂಥ ಸೆಂಗುಂದರ್ಗಳು ಈ ವೆಬ್ಸೈಟ್ ಓಪನ್ ಮಾಡಿ ನೋಂದಾಯಿಸ್ಕೋಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಆಲ್ರೆಡಿ ನಾವು ಟೂ ಎ ಇದ್ದೀವಿ. ಟೂ ಎ ರಿಸರ್ವೇಷನಲ್ಲಿ ಇರೋದ್ರಿಂದ ಅದು ಒಳ್ಳೆಯದು. ನಾವು ಜನಸಂಖ್ಯೆ ಕರೆಕ್ಟಾಗಿ ತೋರಿಸಿದ್ರೆ ಆ ಟೂ ಎ ಹದಿನೈದು ಪರ್ಸೆಂಟು ನಮಗೆ ಕಂಟಿನ್ಯೂ ಆಗುತ್ತೆ. ಈಗ ತೋರಿಸಿರ್ತಕ್ಕಂಥ ಜನಸಂಖ್ಯೆ ಹಾಗೆ ಇದ್ಬಿಟ್ರೆ ಭಾಳ ಕಷ್ಟ ಎಲ್ರಿಗೂ. ಮತ್ತೆ ನಾನೆಲ್ಲ ಸಂಘದರ್ಸು ಕೈ ಮುಗಿದು ಕೇಳ್ಕೊಳ್ತಾ ಇರೋದು, ಈ ವೆಬ್ಸೈಟ್ ಓಪನ್ ಮಾಡಿ ಇದರಲ್ಲಿ ಎಲ್ಲರೂ ನೋಂದಾಯಿಸ್ಕೋಬೇಕು ಅಂತ ನನ್ನ ಗಣಗಣತೆ ಬೇಡಿಕೆ.
ಸರ್, ನೇಕಾರ ಸಮುದಾಯದ ಅರವತ್ತು ಲಕ್ಷ ಐವತ್ತು ಲಕ್ಷ ಇದ್ದೀರಾ ಅಂತ ನೀವೆಲ್ಲರೂ ಬೊಬ್ಬೆ ಹೊಡಿತಾ ಇದ್ದೀರಾ.
ಹೌದು ಹೌದು ಸರ್,
ಆದ್ರೆ ಇಲ್ಲಿ ಸರ್ಕಾರ ತೋರಿಸಿರೋದು ಬರೀ ಐದು ಲಕ್ಷ ಇದ್ದಾರೆ ಅಂತ ಮಾತ್ರ ತೋರಿಸ್ತಾ ಇದೆ.
ಟೋಟಲ್ಲು ಹೌದು.
ಯಾಕೆ ನೀವು ಸಮುದಾಯಗಳು ಒಗ್ಗಟ್ಟಾಗಿ ಮನೆ ಮನೆಗೆ ಹೋಗಿ ಪ್ರಚಾರ ಇದು ಮಾಡ್ತಾ ಇಲ್ಲ, ಸಮೀಕ್ಷೆ ಮಾಡ್ತಾ ಇಲ್ಲ?
ಈಗ ನಾವೇನು ಮಾಡ್ತೀವಿ ಅಂದರೆ, ಏನು ಮಾಡ್ತಾ ಮಾಡ್ತಾ ಇದ್ದೀವಿ ಅಂದರೆ, ಪ್ರತಿಯೊಂದು ಮನೆಗೂ ಹಳ್ಳಿ ಲೆವೆಲಲ್ಲಿ, ಹೋಬಳಿ ಲೆವೆಲಲ್ಲಿ, ತಾಲೂಕು ಲೆವೆಲಲ್ಲಿ, ಜಿಲ್ಲೆ ಲೆವೆಲಲ್ಲಿ. ಈಗ ಎಕ್ಸಾಂಪಲ್ ಮಂಗಳೂರು ನಿನ್ನೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ, ಶಿವಮೊಗ್ಗ ಆಲ್ರೆಡಿ ಬರ್ತಾ ಇದೆ, ಭದ್ರಾವತಿ, ಮಂಗಳೂರು, ಮೈಸೂರು, ತುಮಕೂರು, ದಾವಣಗೆರೆ ಮತ್ತು ಚಿತ್ರದುರ್ಗ. ಇಲ್ಲಿ ಬನ್ನರ್ಘಟ್ಟದಲ್ಲಿ ನಮ್ಮದು ವೀವರ್ಸ್ ಕಾಲೋನಿ ಅಂತಲೇ ಇದೆ ಗೊಟ್ಟಿಗೆರೆಯಲ್ಲಿ. ಅಲ್ಲಿ ಸುಮಾರು ಒಂದು ನೂರೈವತ್ತು ಫ್ಯಾಮಿಲಿ ನಮ್ಮ ಪಂಗಡದವರೇ ಇದ್ದಾರೆ. ಅವ್ರಿಗೆ ನಾವು ಆಲ್ರೆಡಿ ಕಳಿಸಿದ್ವಿ ವೆಬ್ಸೈಟ್ನೆಲ್ಲ, ಅವ್ರು ಎಲ್ಲರೂ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಮತ್ತು ಅದೇ ಥರ ಕೆ ಜಿ ಎಫ್ ಅಲ್ಲಿ ತುಂಬ ಜನ ಇದ್ದಾರೆ, ಕೋಲಾರಲ್ಲಿ ತುಂಬ ಜನ ಇದ್ದಾರೆ. ಹಂಗಾಗಿ ನಾವೆಲ್ರಿಗೂ ಕಳಿಸಿದ್ದೀವಿ. ಅದು ಕಾರ್ಯಗತವಾಗಬೇಕು ಅಂದರೆ ಈ ಥರ ಒಂದು ಪ್ರೆಸ್ ಮೀಟ್ ಮಾಡಿನೇ ಅವ್ರಿಗೆ ಎಲ್ರಿಗೂ ಅವೇರ್ನೆಸ್ ಉಂಟು ಮಾಡಬೇಕು ಅನ್ನೋ ಉದ್ದೇಶದಲ್ಲೇ ನಾವು ಮಾಡಿರೋದು.
ಸರ್, ನಿಮ್ದು ಆರು ಲಕ್ಷ ಇದ್ದೀರಾ ಅಂತೀರ, ಇಲ್ಲಿವರೆಗೂ ಎಷ್ಟು ತೋರಿಸಿದ್ದಾರೆ ಸರ್ಕಾರ? ನಿಮ್ಗೆ ಬರೀ ಮೂರುವರೆ ಸಾವಿರ ನಾಲ್ಕು ಸಾವಿರ ತೋರಿಸಿದ್ದಾರೆ.
ಹೌದು ಸರ್.
ನಿಮ್ಗೆ ಇವಾಗ ಇಲ್ಲಿವರೆಗೂ ಮಾಹಿತಿ ಎಷ್ಟು ಸಿಕ್ಕಿದೆ?
ಸರ್, ಮಾಹಿತಿ ನಮ್ಮ ಪ್ರಕಾರ ನಮ್ಮ ಸಂಘದಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಇದ್ದೀವಿ ನಾವು. ಬಟ್ ನಾವು ಯಾರು ಅವ್ರವ್ರ ಮನೆಗೆ ಹೋಗಿ ಈ ಜಾತಿ ಗಣತಿಯಲ್ಲಿ ನೀವು ನೋಂದಾಯಿಸ್ಕೊಳ್ಳಿ ಅಂತ ನಾವು ಇದುವರೆಗೆ ಹೇಳಿಲ್ಲ. ಈಗ ಸರ್ಕಾರ ನಮ್ಗೆ ಹೇಳಿರೋದ್ರಿಂದ ಜಾತಿ ಗಣತಿಗೆ ನಾವು ನೀವು ಬಂದು ನೋಂದಾಯಿಸ್ಕೊಂಡ್ರೆ ಯಾವ ಜಾತಿಯವರು ನೀವು, ನಮ್ಮ ಜನ ಬಲನ ನಾವು ಸರ್ಕಾರಕ್ಕೆ ತೋರಿಸ್ಬೋದು, ರಾಜಕೀಯವಾಗಿ ತೋರಿಸ್ಬೋದು ಅನ್ನೋ ಉದ್ದೇಶದಲ್ಲಿ ಈಗ ನಾವೆಲ್ಲರೂ ಮನೆಗೆ ಹೋಗಿ ಎಲ್ಲಿ ಒಬ್ಬ ಸೆಂಗುಂದರ್ ಇದ್ದಾನೋ ಅವ್ರ ಮನೆಗೆ ಹೋಗ್ತೀವಿ, ನೋಡಪ್ಪ ನೋಂದಾಯಿಸ್ಕೊಳ್ಳಿ. ಆಲ್ರೆಡಿ ನಾವು ವೆಬ್ಸೈಟಲ್ಲಿ ಹಾಕಿದ್ದೀವಿ, ಈಗ ಇದರಲ್ಲಿ ಫೋನ್ಗಳ ಮುಖಾಂತರ ತೋರಿಸಿದ್ದೀವಿ, ವಾಟ್ಸಪ್ಪಲ್ಲಿ ಹಾಕಿದ್ವಿ. ಎಲ್ರಿಗೂ ಹೋಗಿ ಇದು ರೀಚ್ ಆಗಿ ಎಲ್ಲ ಸೆಂಗುಂದರ್ಸು ನೋಂದಾಯಿಸ್ಕೊಂಡ್ರೆ ಐದು ಲಕ್ಷ ಆರು ಲಕ್ಷ ಇರೋದು ಒಂದು ಲೆವೆಲ್ಗೆ ಬರ್ಬೋದು ಅನ್ನೋ ಅನಿಸಿಕೆ ನಮ್ಮದು.
ಸರ್, ಈಗ ಉಪಜಾತಿ ಕಾಲಮ್ನಲ್ಲಿ ಏನು ತುಂಬಬೇಕು ಅಂತ?
ಸರ್, ಉಪಜಾತಿ ಕಾಲಮಲ್ಲಿ ಸೆಂಗುಂದರ್ ಅಂತಲೇ ತುಂಬಬೇಕು. S C N G U N D H A R ಅಂತಲೇ ತೋರಿಸ್ಬೇಕು. ಅದು ಸೆಂಗುಂದರ್ ಆಗ್ಲಿ ಕೈಕೊಳ್ಳೋಣ ಅಂತ, ಬಟ್ ನಾವೀಗ ಸೆಂಗುಂದರ್ ಅಂತ ಹಾಕ್ಬಿಟ್ರೆ ಆಟೋಮೆಟಿಕ್ಕಾಗಿ ನೇಕಾರ ಒಕ್ಕೂಟಕ್ಕೆ ಬಂದ್ಬಿಡುತ್ತೆ ಅದು.
ನಮ್ಮ ಕರ್ನಾಟಕ ಸೆಂಗುಂದೂರು ಸಂಘದ ಈ ಪತ್ರಿಕಾಗೋಷ್ಠಿಗೆ ನಿಮ್ಮೆಲ್ಲರನ್ನೂ ನಾನು ಸ್ವಾಗತ ಬಯಸ್ತಾ ಇದ್ದೀನಿ. ನಮ್ಮ ಸಂಘ ಸಾಧಾರಣ ಹೆಚ್ಚು ಕಡಿಮೆ ಒಂದು ನಲವತ್ತು ವರ್ಷಗಳಿಂದ ಇಲ್ಲಿ ಕಾರ್ಯನಿರತವಾಗಿ ಕೆಲಸ ಮಾಡ್ತಾ ಇದೆ. ನಾವು ಮೂಲತಃ ಭಾಷಾವಾರು ಪ್ರಾಂತ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಆಗುವಾಗ ನಮ್ಮ ನೇಕಾರರ ಕೂಟದಲ್ಲಿ ಕೈಕೋಳನ್ ಎಂಬುದನ್ನು ನಮೂದಿಸಲ್ಪಟ್ಟಿತ್ತು. ಆವಾಗ ಅದಾದ ನಂತರ ನಾವು ತಮಿಳುನಾಡಿನ ಹಿನ್ನೆಲೆಯಿಂದ ಬಂದಂಥವರು. ನಮ್ಮ ಕಡೆ ಜನರು ಶಿವಮೊಗ್ಗ, ಭದ್ರಾವತಿ, ದಾವಣಗೆರೆ ಎಲ್ಲೆಲ್ಲಿ ಕೈಮಗ್ಗದ ಮತ್ತು ಯಾವುದು ನೇಕಾರ ಉದ್ಯಮಗಳು ಎಲ್ಲೆಲ್ಲಿ ಇದೆಯೋ ಅಲ್ಲಿ ಕೆಲಸ ಮಾಡ್ತಾಯಿದ್ರು. ತುಂಬ ಕಡೆಯೂ ತುಂಬ ಜನನೂ ಇದ್ದರು. ನಾವು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ರವಿವರ್ಮ ಅಂತೇಳಿ ಕರ್ನಾಟಕ ರಾಜ್ಯ ಶಾಶ್ವತ ಆಯೋಗಗಳ ಅಧ್ಯಕ್ಷರಾಗಿದ್ದರು. ಅವರ ಮುಂದೆ ನಾವು ವಾದ ಮಂದ ಮಂಡನೆ ಮಾಡಿ ಸೆಂಗುಂದರನ್ನ ಅದಕ್ಕೆ ಸೇರಿಸ್ಬೇಕು, ಕರ್ನಾಟಕ ಆಬ್ಲಿಕ್ ಸೆಂಗುಂದರ್ ಅಂತೇಳಿ ಗೆಜೆಟ್ ಅನೌನ್ಸ್ಮೆಂಟ್ ಆಯಿತು. ನಾವು ಎರಡು ಸಾವಿರದ ಐದರಲ್ಲಿ ಅದ್ರ ಬಗ್ಗೆ ಒಂದು ಹೊತ್ತಿಗೆಯನ್ನು ರಿಲೀಸ್ ಮಾಡಿದ್ವಿ. ಹಂಗೆ ಅಂದ ಬುಕ್ಕು ಸರ್, ಅದನ್ನು ಮಾಡಿ ಎಲ್ಲರಿಗೂ ಅರಿವು ಮೂಡಿಸಿದ್ವಿ. ನಮ್ಮಲ್ಲಿ ಕೆಲವರು ಏನು ಮಾಡಿದ್ದಾರೆ ಅಂತಂದರೆ, ಈ ಪುಸ್ತಕನ ಎರಡು ಸಾವಿರದ ಐದರಲ್ಲಿ ನಾವು ರಿಲೀಸ್ ಮಾಡಿದ್ವಿ. ಅದರಲ್ಲಿ ಎಲ್ಲ ವಿಳಾಸ, ಅಡ್ರೆಸ್ಸು ಎಲ್ಲನೂ ಇತ್ತು. ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ರವಿವರ್ಮ ಅವ್ರ ಮುಂದೆ ನಾವು ಈ ವಾದ ಮಂಡನೆ ಮಾಡಿ ಅವತ್ತೇ ನಾವು ಸುಮಾರು ಒಂದೂವರೆಯಿಂದ ಎರಡು ಲಕ್ಷ ಆಧಾರ ಸಮೇತವಾಗಿ, ಆಧಾರ ಅಂದರೆ ಆವಾಗ ಈ ಥರ ಆ್ಯಪು, ಈ ಥರ ಎಲೆಕ್ಟ್ರಾನಿಕ್ ಮಾಧ್ಯಮಗಳು ಇರಲಿಲ್ಲ. ಆ ವಾದ ಮಂಡನೆ ಮಾಡಿ ಅವರು ಒಪ್ಕೊಂಡು ನಮಗೆ ಟೂ ಎ ರಿಯಾಯಿತಿನ ಕೊಟ್ಟಿದ್ದಾರೆ. ಆದರೆ ಅನಿವಾರ್ಯವಾಗಿ ಈಗ ಮೊನ್ನೆ ಕಾಂತರಾಜು ವರದಿ ನೋ ಬಂದ ಮೇಲೆ ಅದನ್ನು ನೋಡಿ ನಮಗೆ ಭಾಳ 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 ಆಘಾತ ಆಗೋಯಿತು. ನಾವು ಈ ಥರ ಇದ್ದರೆ ಆಗೋದಿಲ್ಲ, ನಾವು ಪ್ರಯತ್ನ ಮಾಡಲೇಬೇಕಾಗ್ತದೆ ಅಂಥೇಳಿ ಇವಾಗ ನಮ್ಮ ನೇಕಾರ ಒಕ್ಕೂಟದಿಂದ ನಮ್ಮ ಉಪಾಧ್ಯಕ್ಷರು ಹೇಳ್ದಂಗೆ ಇಪ್ಪತ್ತ ಆರಲ್ಲ ಇಪ್ಪತ್ತೊಂಬತ್ತು, ಆ ಇಪ್ಪತ್ತಾರು ಪ್ಲಸ್ ಮೂರು ಅಂದರೆ ಕೈಕೋಳಾನ್, ಸೆಂಗುಂದರ್, ಸೆಂಗುಂದರ್ ಮೂರು ಥರ ಇದೆ. ಅದನ್ನು ಸೇರಿದ್ರೆ ಇಪ್ಪತ್ತೊಂಬತ್ತು ಆಗುತ್ತೆ. ಅದರಲ್ಲಿ ನಮಗೆ ಇದನ್ನು ಪರ್ಯಾಯ ಪದವಾಗಿ ಸೆಂಗುಂದರ್ನ ಸೇರಿಸಿದ್ರು. ನಮಗೆ ಇದನ್ನ ಉಳಿಸ್ಕೋಬೇಕು ಅಂತಂದರೆ ನಮ್ಮಲ್ಲಿ ತುಂಬ ಬೇರೆ ಬೇರೆ ವಿಭಾಗ ಡಿಸ್ಟ್ರಿಕ್ಟುಗಳಲ್ಲಿ ಹಂಚಿ ಹೋಗಿದ್ದಾರೆ. ಇವ್ರನ್ನೆಲ್ಲ ಒಗ್ಗೂಡ್ಸೋಕ್ಕೆ ಪ್ರಯತ್ನ ಇವಾಗ ಮಾಡ್ತಾಯಿದ್ದೀವಿ. ಈ ವರದಿ ಬಂದ ಮೇಲೆ ನಾವು ಎಚ್ಚೆತ್ಕೊಂಡಿದ್ವಿ. ಈ ಸ ಕಾಂತರಾಜ್ ವರದಿನ ನಾವು ನಮ್ಮ ಸಂಘ ಮತ್ತು ನೇಕಾರ ಒಕ್ಕೂಟ, ನಮ್ಮ ಬಿ ಸೋಮಶೇಖರ್ ಅವರು ಇದನ್ನು ವಿರೋಧಿಸಿ ಮುಂದಿನ ಹೋರಾಟಕ್ಕೆ ಕಾರ್ಯಕ್ರಮನ ರೂಪಿಸ್ತಾ ಇದ್ದಾರೆ. ಅದರ ಸಲುವಾಗಿ ನಾವೆಲ್ಲರೂ ಅದಕ್ಕೆ ಬದ್ಧರಾಗಿದ್ದೀವಿ. ಈಗ ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ಈಗ ನಾವು ಈ ಪ್ರಯತ್ನದಲ್ಲಿ ಇದ್ದೀವಿ. ಈಗ ಹೊಸ ಆ್ಯಪ್ ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಕರ್ನಾಟಕ ನೇಕಾರ ಒಕ್ಕೂಟ ಅಂತೇಳಿ ಆ ಆ್ಯಪನ್ನು ಓಪನ್ ಮಾಡಿದರೆ ಅದರಲ್ಲಿ ಎಲ್ಲ ಬ ಅದರಲ್ಲಿ ನಮ್ಮ ಯಾವ್ಯಾವ ಜಾತಿಗೆ ಸೇರಿದವರು, ಪದ್ಮಶಾಲಿ, ಆಮೇಲೆ ಯಾವುದು ಪದ ತೊಗಟವೀರ, ಈ ಥರ ಎಲ್ಲನೂ ಇದೆ. ಅದರಲ್ಲಿ ಅಪ್ ಅಪ್ಡೇಟ್ ಮಾಡಿದ್ರೆ ದಾಖಲೆ ಸಿಗುತ್ತೆ, ಸರ್ಕಾರಕ್ಕೆ ಅದು ಒದಗಿಸೋಕ್ಕಾಗ್ತದೆ. ಈ ಪ್ರಯತ್ನವಾಗಿ ನಾವು ಈಗ ಪತ್ರಿಕಾಗೋಷ್ಠಿ ಕಡ್ ಕರೆದಿದ್ವಿ. ಇನ್ನು ಹಲವಾರು ಪತ್ರಿಕೆಗಳಲ್ಲಿ ನಾವು ಅದನ್ನು ಪ್ರಕಟಣೆ ಅಂತೇಳಿ ಅಡ್ವೈಸ್ ಇದು ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇದ್ದೀವಿ. ಅದಾದಮೇಲೆ ನಮ್ಮ ಬೇರೆ ಬೇರೆ ಇತರ ಜಿಲ್ಲೆಗಳಲ್ಲಿ ನಮ್ಮ ನೆಂಟರಿಷ್ಟರು ಯಾರೆಲ್ಲಿದ್ದಾರೋ ಅವರೆಲ್ಲ ಮನೆಗೆ ಬಂದಾಗ ನಮ್ಮಲ್ಲಿ ಏನು ಮೊದಲು ಜಂಬವಾಗಿ ಮೊದಲಿಯಾರು ಅಂತ ಹೇಳ್ಬಿಡೋರು. ಮೊದಲಿಯಾರು ಜಾತಿ ಅಲ್ಲ, ಸೆಂಗುಂದರು, ಅಗಮುಡಿ ಮತ್ತು ಕೈಕೋಳ ಅನ್ನೋದೇ ನಮ್ಮ ಮೊದಲಿಯಾರ ಗ್ರೂಪಲ್ಲಿ ಬರುವಂಥ ಜಾತಿ. ಇದ್ರ ಬಗ್ಗೆ ನಾನು ಒಂದು ಪತ್ರಿಕೆ ಇದನ್ನು ಹೊರಡಿಸಿದ್ವಿ.
ಸಗುಂದರ್ ಅಂತ ಹೇಳಿ ನಮೂದೆ ಮಾಡಿ ಅಂತ ನಿಮ್ಮ
ಹೌದು, ಸೆಗ್ಗುದ ಸೆಂಗುಂದರ್ ಅಂತೇಳಿ ಮಾಡಬೇಕು.
ಸೆಂಗುಂತ
ನಮ್ಮ ಉಪಾಧ್ಯಕ್ಷರು ಹೇಳಿದ್ರಲ್ಲ, S C N D U T H A R, ಅದರಲ್ಲಿ ಎರಡು ಥರ ಬರ್ತದೆ. ಸೆಂಗುಂದರ್ ಅಂತೇಳಿ ನಮೂನೆ ಮಾಡಿದ್ರೆ ನಾವು ನಮಗೆ ಸರ್ಕಾರಕ್ಕೆ ಮಾಹಿತಿ ಒದಗಿಸ್ಲಿಕ್ಕಾಗ್ತದೆ. ದಯವಿಟ್ಟು ತಾವೆಲ್ಲ ಇದಕ್ಕೆ ಸಹಕಾರ ಮಾಡಿ. ನಾವು ಇದು ಪ್ರಯತ್ನ ಮಾಡ್ತಾಯಿದ್ವಿ. ಖಂಡಿತವಾಗಲೂ ನಾವೇ ಒಂದು ನಾಲ್ಕು ಐದು ಆರು ಲಕ್ಷ ಜನ ಇದ್ದೀವಿ. ಶಿವಮೊಗ್ಗದಲ್ಲಿ ತುಂಬ ಜನ ಇದ್ದಾರೆ, ಭದ್ರಾವತಿಲಿ ಇದ್ದಾರೆ, ಆಮೇಲೆ ಹರಿಹರದಲ್ಲಿ ಇದ್ದಾರೆ, ದಾವಣಗೆರೆ ಇದ್ದರು. ಈಗ ಕೆಲವು ಈಗ ಮಾರ್ಪಾಡಾಗಿರೋದ್ರಿಂದ, ಆಧುನಿಕ ತಂತ್ರಜ್ಞಾನ ಬಂದಿರೋದ್ರಿಂದ ನಮ್ಮ ಕೈಮಗ್ಗದ ವೃತ್ತಿ ಸ್ವಲ್ಪ ಕ್ರಶ ಆಗ್ತಾ ಇದೆ. ಇದನ್ನ ಉಳಿಸ್ಕೋಬೇಕು ಮುಂದಿನ ಜನಾಂಗಕ್ಕೆ. ನಾವು ಆವಾಗಲೇ ಹೇಳಿದ್ವಿ, ನಮ್ಮವರು ಹೆಚ್ಚಿಗೆ ವಿದ್ಯೆ ಇಲ್ಲ, ಆಮೇಲೆ ವೈದ್ಯಕೀಯ ಸೀಟ್ಗಳು ಸಿಗ್ತಾ ಇಲ್ಲ, ಕಾಲೇಜುಗಳಲ್ಲಿ ಇಂಜಿನಿಯರಿಂಗ್ ಮಾಡೋಕ್ಕಾಗ್ತಾ ಇಲ್ಲ. ಇವಾಗ ಇದು ಈ ಈವರೆಗೆ ಇದ್ದಿದ್ದು ನಮ್ಗೆ ಆ ಅವಕಾಶ ಒದಗಿ ಬಂದಿದೆ. ಮುಂದಕ್ಕೆ ಇದನ್ನು ಉಳಿಸ್ಕೋಬೇಕಾದ್ರೆ ನಾವು ಖಂಡಿತ ಇದನ್ನು ಮಾಡೇ ಮಾಡಿ ತೋರಿಸ್ಬೇಕು ಅಂತೇಳಿ ನನ್ನ ಎರಡು ಮಾಡ್ತಾ ಇದ್ದೀವಿ, ಈಗ ಮಾಡ್ತಾ ಇದ್ದೀವಿ ಇದನ್ನು. ಮೊದಲು ಇತ್ತು ನಮ್ಮ ಹತ್ರ, ನಾವೆಲ್ಲ ಬರೆದು ಮ ಕೆಲವ್ರನ್ನೆಲ್ಲ ಸಂಪರ್ಕ ಮಾಡಿ ನಾವು ಒಂದೊಂದು ಡಿಸ್ಟ್ರಿಕ್ಟ್ಗೆ ನಮ್ಮ ಸಂಘದಿಂದ ಹೋಗಿ ಅವ್ರವ್ರ ಮನೆಯಲ್ಲಿ ಒಂದು ಮೀಟಿಂಗ್ ಹಾಕಿ ಎಷ್ಟು ಜನ ಇದ್ದಾರೆ ಏನು ಅಂತೇಳಿ ಅದನ್ನೆಲ್ಲ ಮಾಹಿತಿ ತಗೊಂಡು ನಾವು ಆವಾಗ ಒಪ್ಸಿದ್ವಿ.
ಅದು ಎಷ್ಟು ಅಂಕಿಅಂಶ ಎಷ್ಟಿದೆ ಸರ್ ನಿಮ್ಮ ಹತ್ರ? ನಿಮ್ಮ ಹತ್ರ ಇವಾಗ ಆರು ಲಕ್ಷ ಇದ್ದಾರೆ, ರಫ್ ಆಗಿ ಎಷ್ಟಿದೆ ನಿಮ್ಮ ಹತ್ರ?
ಯಾರ ಹತ್ರ? ನಮ್ಮ ಹತ್ರ ಈಗ ನನ್ನ ಪ್ರಕಾರದಲ್ಲಿ ನಾನು ನಿಖರವಾಗಿ ಹೇಳಕ್ಕೆ ಬರೋಲ್ಲ ಇದರಲ್ಲಿ, ಯಾಕಂದ್ರೆ ನೀವು ಆಧಾರ ಕೇಳಿ.
ಸರ್, ಈಗ ನಿಜವಾಗ್ಲೂ ಸರ್ಕಾರ
ಹಾಂ
ಇವಾಗ ಆ್ಯಪ್ ಇವಾಗನೇ ರೆಡಿ ಮಾಡಿದ್ದೀವಿ ಸರ್.
ಸರ್ಕಾರ ಏನು ಎಂಪರಿಕಲ್ ಡೇಟಾ ಕಲೆಕ್ಟ್ ಮಾಡ್ತದ ಅದೇ ಅಲ್ವಾ ಸರ್ ಅಂತಿಮ?
ಇವಾಗ ಎಲ್ಲ ಸ್ಟಾರ್ಟ್ ಮಾಡಿ.
ಸರ್,
ಹಾಂ ಸರ್,
ಅಂತಿಮ
ಆ್ಯಪ್ ಇವಾಗನೇ ರೆಡಿ ಮಾಡಿ ಎಂಟರ್
ಸರ್ಕಾರ ಏನು ಅವರು ಡೇಟಾ ಕಲೆಕ್ಟ್ ಮಾಡ್ತದಲ್ವಾ, ಅದೇ
ಹಾಂ,
ಮಾಡ್ತೀವಿ.
ತಾನೇ ಅಧಿಕೃತವಾಗಿ.
ಇವಾಗ ಬರೀ ಮೂರುವರೆ ಸಾವಿರ ತೋರಿಸ್ತಾ ಇದೆ.
ಇಲ್ಲ, ಹಾಂ ಸರ್,
ನಿಮ್ ನೇಕಾರನೇ ಬರೀ ಒಂದ್ ಲಕ್ಷ ಇದೆ ಅಂತ, ನೀವು ಅರವತ್ತು ಲಕ್ಷ ಇದ್ದೀರಾ ಅಂತ ಬೊಬ್ಬೆ ಹೊಡಿತಾ ಇದ್ದೀರಾ. ಆದ್ರೆ ಅಂಕಿಅಂಶ ನಿಮ್ಮ ಹತ್ರನೇ ಇಲ್ಲ ಅಂದ್ರೆ ಸರ್ಕಾರಕ್ಕೆ
ಅದು ಅದು ಈಗ ತೋರಿಸ್ತೀವಿ ಇನ್ನು ಮುಂದೆ ಇನ್ನು ಕೆಲವು
ಇವಾಗ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಸರ್.
ಅಲ್ಲ, ಇಷ್ಟು ದಿವಸ ಮಾಡಿದಿರಲ್ಲ, ಇವಾಗ ಮೂರ್ ತಿಂಗಳಿಂದ ಮಾಡ್ತಾ ಇದ್ದೀರಾ,
ಈಗ
ಇಲ್ಲ, ಮಾಡಿಲ್ಲ.
ಹಾಂ ಇನ್ನೂ ಇನ್ನೂ ಮುಕ್ತಾಯ ಮಾಡಿಲ್ಲ, ಇನ್ನೂ
ಸರ್ಕಾರಕ್ಕೆ ಬೊಬ್ಬೆ ಹೊಡಿತಾ ಇದ್ದಾರೆ, ಯಾಕೆ ನೀವು ತಗೊಂಡಿಲ್ಲ?
ಇವಾಗ
ಆಗ್ತಾನೇ ಇದೆ.
ಎಷ್ಟಾಗಿದೆ ಇಲ್ಲಿವರೆಗೂ?
ಇವಾಗ ನನಗೆ ಎಷ್ಟು ಕಿಶನ್?
ಇವಾಗ ಸ್ಟಾರ್ಟ್ ಮಾಡಿ ಎಲ್ಲ ಇಂಪ್ರೂವ್ ಮಾಡಿ.
ಅರೌಂಡ್ ಒನ್ ಲ್ಯಾಕ್ ಬಂದಿದೆ ಸರ್ ಇವಾಗ.
ಹಾಂ,
ಅರೌಂಡ್ ಒನ್ ಲ್ಯಾಕ್ ಬಂದಿದೆ. ಸೆಂಗುಂದರ್ನಲ್ಲಿ ಅರೌಂಡ್ ಒನ್ ಲ್ಯಾಕ್ ಬಂದಿದೆ. ಅವರ್ ಕಪ ಅವರ್ ಕ ಜನತೊಗ ಸಿಕ್ಸ್ ಲ್ಯಾಕ್ಸ್ ಇದೆ. ಸಿಕ್ಸ್ ಲ್ಯಾಕ್ಸ್ ಬರಬೇಕು. ಎವ್ರಿ ಫ್ಯಾಮಿಲಿಗೆ ಹೋಗ್ಬೇಕು ಹೋಗ್ಬೇಕು ನಾವು ಒಂದೊಂದು ಫ್ಯಾಮಿಲಿಗೂ ಹೋಗಿ ಎಂಟರ್ ಮಾಡ್ತೀವಿ.
ಇವಾಗ
ಯಾಕಂದ್ರೆ ಆ್ಯಪ್ ಇವಾಗನೇ ರೆಡಿ ಆಗಿದೆ. ಇವಾಗ ನಾವು ಹೊಸ ಹೊಸದನ್ನೇ ಆ್ಯಪ್ ರೆಡಿ ಆಗಿದೆ. ಸೊ ಅವ್ರ ಅವ್ರು ಕೇಳೋಕೆ ಆನ್ಸರ್ ಏನಂದ್ರೆ ಕೌಂಟಿಂಗ್ ಕರೆಕ್ಟ್ ಬಂದಿಲ್ಲ. ಯಾಕಂದ್ರೆ ಆ್ಯಪ್ ಆ್ಯಪ್ ಇವಾಗನೇ ರೆಡಿ ಇದೆ, ಇವಾಗ ಎಂಟರ್ ಮಾಡ್ತೀವಿ. ಇನ್ನೂ ಒಂದು ಒನ್ ವೀಕ್ ಬಿಟ್ಟು ಕೇಳಿದ ಕ್ವಶನ್ಗೆ ನಾನು ಆನ್ಸರ್ ಮಾಡಬೇಡಿ ಇವಾಗ.
ಹೌದು, ಖಂಡಿತವಾಗ್ಲೂ ಮಾಡ್ತೀವಿ.
ಇವಾಗ ಇಂಪ್ರೂವ್ ಮಾಡ್ತಾ ಇದ್ದಾರೆ ಸರ್.
ಈಗಾಗಲೇ ಒಂದು ತಿಂಗಳಾಗಿದೆ, ಒಂದು ತಿಂಗಳ ಒಳಗಡೆ ಮಾಡೋಣ ಅಂತ ನಾವು ಕಾರ್ಯಕ್ರಮ ಹಾಕ್ಕೊಂಡಿದ್ವಿ.
ಇವಾಗ ಎಲ್ಲ ಇಂಪ್ರೂವ್ ಮಾಡ್ತಾ ಇದ್ದಾರೆ.